ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ವೀಕ್ಷಕರೇ, IPL live auction ಈಗ ಮುಕ್ತಾಯವಾಗಿದೆ. ಇನ್ನು ಆರ್ಸಿಬಿ ತಂಡ ಒಟ್ಟಾರೆಯಾಗಿ ಆರು ಜನ ಆಟಗಾರರನ್ನು ಈ ಒಂದು ಆಕ್ಷನಲ್ಲಿ ಖರೀದಿ ಮಾಡಿದೆ. ಅದರ ಆರ್ಸಿಬಿ ತಂಡಕ್ಕೆ ಯಾವೆಲ್ಲ ಆಟಗಾರರು ಬಂದರು, ಅದರ ಎಷ್ಟು ಮೊತ್ತಕ್ಕೆ ಬಂದರು ಅಂತ ಪ್ರತಿಯೊಂದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಆರ್ಸಿಬಿ ತಂಡಕ್ಕೆ ಬೆಸ್ಟ್ ಪಿಕ್ ಯಾವುದು ಅಂತ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನು ಮೊದಲಿಗೆ ಆರ್ಸಿಬಿ ತಂಡಕ್ಕೆ Alzari Josef ಅವರು 11.5 ಕೋಟಿಗೆ ಎಂಟ್ರಿ ಕೊಟ್ಟರೆ, ಇನ್ನು ಟೀಮ್ ಇಂಡಿಯಾದ ಮತ್ತೊಬ್ಬ ಯಂಗ್ಸ್ಟರ್ ಅಂತ ಹೇಳ್ಬೋದು, ಇನ್ನು ಯಶ್ ದಯಾಳ್ ಅವರು 5 ಕೋಟಿಗೆ ನಮ್ಮ ಆರ್ಸಿಬಿ ತಂಡಕ್ಕೆ ಎಂಟ್ರಿ ಕೊಟ್ಟರು. ಇನ್ನು ಮತ್ತೋರ್ವ ಆಟಗಾರರಪ್ಪ ಅಂದರೆ ಟಾಮ್ ಕರನ್ ಕೂಡ 1.5 ಕೋಟಿಗೆ ಆರ್ಸಿಬಿ ತಂಡಕ್ಕೆ ಎಂಟ್ರಿ ಕೊಟ್ಟರೆ, ನ್ಯೂಜಿಲೆಂಡ್ ತಂಡದ ಫಾಸ್ಟ್ ಬೌಲರ್ ಆದ Loki Ferguson 2 ಕೋಟಿಗೆ ಆರ್ಸಿಬಿ ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನು ಕೊನೆಯದಾಗಿ Swapnil Singh ಕೂಡ 20 ಲಕ್ಷಕ್ಕೆ ಆರ್ಸಿಬಿ ತಂಡಕ್ಕೆ ಎಂಟ್ರಿ ಕೊಟ್ಟರೆ, Sourav chohan ಕೂಡ 20 ಲಕ್ಷಕ್ಕೆ ಆರ್ಸಿಬಿ ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ಆರು ಜನ ಆಟಗಾರರನ್ನು ಆರ್ಸಿಬಿ ಈ ಬಾರಿಯ ಆಕ್ಷನಲ್ಲಿ ಖರೀದಿ ಮಾಡಿದೆ. ಹೀಗಾಗಿ ಈ ಒಂದು ಆರು ಜನ ಆಟಗಾರರು ಕೂಡ ಬೆಂಕಿಯಾದಂತಹ ಆಟಗಾರ ಅಂತ ಹೇಳ್ಬೋದು. ನಿಮಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಹಾಗೆ ನಮ್ಮ ಚಾನಲ್ಗೆ ಫಾಲೋ ಮಾಡ್ತಾ ಬನ್ನಿ. Thank you.